ಕಿನ್ಯ ಸಾಂತ್ಯಗುತ್ತು ಇಲ್ಲಡು ಸೋನ ತಿಂಗೊಳ್ಡು ಹಿರಿಯರು ಕರಿ ಕೆಲ ವರ್ಷಡು ನಡಪವೊಂದು ಬೈದಿನ ಮಹಾಭಾರತ ಗ್ರಂಥ ವಾಚನ ಪ್ರವಚನ ಕಾರ್ಯಕ್ರಮನ ಕನ್ಯಾ ಸಂಕ್ರಮಣದ ಎಡ್ಡೆ ದಿನ ತಾನಿ ತಾಳಮದ್ದಲೆ ಬೊಕ್ಕ ವಾಚನ ಪ್ರವಚನಡು ನಡಪಾಯರು. ಸುರುಕಾದು ಇಲ್ಲದ ಚಾವಡಿದ ಧರ್ಮದೈವದ ಮಂಚವದ ಎದುರುಡು ಪ್ರಾರ್ಥನೆ ಸಂದಾದ ಕಾರ್ಯಕ್ರಮ ಶುರುವಾಡು.
ಗುರುಗಣಾಧಿಪತಯೇ ನಮಃ. ಪಾಶಾಂಕುಶಧರನೆ ತ್ರೈಜಗದೀಶ ಗಣಾಧಿಪನೇ. ಆ ಆ ಆ ಪಾಶಾಂಕುಶಧರನೆ ತ್ರೈಜಗದೀಶ ಗಣಾಧಿಪನೇ, ದೋಷರಹಿತ ಸುವಿಲಾಸಿಯೇ ನಿನ್ನಡಿ ದಾಸನೆಂದು ಪೊರೆದೋಷಿಸು ಕರುಣದಿ ಪಾಲಿಸು ಗಜವದನ ಸುಗುಣ ವಿಶಾಲ ದಯಾ ಸದನ. ದಾರಿಣಿ ವಿಜಯಳ ಪಾಲನೆ ರಿಪುಜಾಲವರಿ ವಿಜಯಶೀಲನೆಯೊಂದನು ಪಾಲಿಸು ಗಜವದನ. ದಿಂತನ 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 ದಿನ್ನತಿ ತೋಂತನ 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 ದಿನ್ನತಿ ತೋಂತನ ದಿತ್ತನಕ ಧೀಂತನ ದಿನ್ನತಿ ತೋಂತನ ದಿತ್ತನಕ ಧೀಂತನ ದಿನ್ನತಿ ದಿಮಿ ತಗಿಡ ತಗ ದಿಮಿ ತಗಿಡ ತಗ ದಿಮಿ ತಗಿಡ ದಿನ್ನತಿ ತಗ ತಗಿಡ ತಗ ದಿಮಿ ತಗಿಡ ತಗ ದಿಮಿ ತಗಿಡ ದಿನ್ನತಿ ದಿಂತನ ದಿನ್ನತಿ ದಿಂತನ ದಿನ್ನತಿ ದಿಂತನ ದಿನ್ನತಿ ದಿಂತನ ದಿನ್ನತಿ ಈ ದಿನತಿ ಆ ದಿನತಿ ಈ ದಿನತಿ ಆ ದಿನತಿ ಈ ದಿನ ಆ ದಿನ ಈ ದಿನ ಆ ದಿನ ತೈ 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 ತೈ. ಪಾಲಯ ಮಾಂ ಶರ್ವಾಣಿ ಶಂಕರಿ ಪಾಲಿಪುರ ಭಯ ಭವಾನಿ. ಪಾಲಯ ಮಾಂ ಶರ್ವಾಣಿ ಶಂಕರಿ ಪಾಲಿಪುರ ಭಯ ಭವಾನಿ. ಅಂಬಿಕೆ ಸುರನುತೆ ಶಂಭು ಮನೋಗತೆ, ಅಂಬಿಕೆ ಸುರನುತೆ ಶಂಭು ಮನೋಗತೆ, ನಂಬಿದ ಭಕ್ತ ಕರೋಮವ ಪೊರೆಯಮ್ಮ. ಅಂಬಿಕೆ ಸುರನುತೆ ಶಂಭು ಮನೋಗತೆ, ನಂಬಿದ ಭಕ್ತ ಕರೋಮವ ಪೊರೆಯಮ್ಮ. ಪಾಲಯ ಮಾಂ ಸರ್ವಾಣಿ ಶಂಕರಿ ಪಾಲಿಪುರ ಭಯ ಭವಾನಿ.
ಮಹಾಭಾರತ ಓದೊಂತೇವೆ ರಾಮ ರಾಮಣ್ಣೆ ಓದೊಂತೇರು ಕೆಂಪಣ್ಣೆ ಅರ್ಥ ಮಸ್ತ್ ವರ್ಷ ನಡೊಂದು ಮಧ್ಯೋಡಾಕಲ್ನ ಕಾಲಘಟ್ಟನೆ ಐತ ಏರ್ಲ ಇಜ್ಜಿ ಅಂಚ ಐತ ಸವಿ ನೆನಪುಗೋಸ್ಕರ ರಾಮಗೆ ರಾಮಣ್ಣ ನಮಗೆ ಕರಿ ವರ್ಷ ಒಂಜಿ ಮಲ್ತ ಕಥಾವಿಗೊಂಡು ಅಂಚ ಈ ಕಲಾವಿದರು ಮಸ್ತ್ ಬೈದೇರು ವಿಚಾರ ಬೊಕ ಅಕುಲು ಮಸ್ತ್ ಕೊಟ್ಟು ತಿರುಗಿ ಪೋಪುನಕುಲು ಗೊತ್ತಾಂಡ ಅಕಲ್ನ ಸಾರಸ್ವತಿ ಆ ನಾಲಾಡಿ ಇತ್ತೊಂದು ಇಂದ ಈ ಕಾರ್ಯಕ್ರಮನು ಎಡ್ಡೆ ರೀತಿ ನಡಪವಡು ಬೊಕ ಪೋಯಿನವು ಬತ್ನವಳು ಎಡ್ಡೆ ಪುದರ್ಕೇಂದು ನೆರಪೊಂಜಿ ಬಹುಬಾರ ಪುಣ್ಯಕೀರ್ತಿ ಆರಾಧನೆ ದುರ್ಗಾ ಪರಮೇಶ್ವರಿ ಉಲ್ಲಾದಿಲ್ಲ.
ಅಂದ ನಂಗೆ ಗೊತ್ತಿತ್ತಿನ ವಿಷಯ. ಅಂದ್ ಅಂದ್ ಪೋಯಿ ಸರ್ತಿ ನಮ್ಮ ಇನ್ನು ಶುರು ಅಂತದ್ದು. ಅಂದ ಅಂದ ಅಕುಲು ಮಾತ್ರ
ಅಂಚಿನ ಮೂಲ ಸತ್ಯರು ಮಲ್ರಾಜ್ ಮಾಜಿ ಬದನೆ ನಮ್ಮ ಪರಿವಾರ ಸತ್ಯರು ಸಂಪೂರ್ಣ ಸಹಕಾರ ಕೊರ್ದು ಮಲ್ತನಾಯಗಾಡು ಮಲ್ಪನಾಯಗಾಡು ಕೇರ್ನಾಯ ದಾಲ ಒಂಜಿ ಎಡ್ಡೆ ತೊಂದರೆ ಇಜ್ಜನ ಎಡ್ಡೆ ರೀತಿ ನಡಪವಡು ಮಿತ್ತುಗಳ ಈ ಕಾರ್ಯ ನಡಪವನ ಶಕ್ತಿನ ಕೊರ್ಪುನ ಭಾರ ಉಲ್ಲಾದಿಗಳ ಮೇಕುಲ ಕೊರ್ಪೋಡು ನಾವು ಮಾತೆಲ್ಲ ತೀವ್ರ ಚಾಂಡ್ ಪ್ರಾರ್ಥನೆ.
ತೂಯಿನ ಮಾತ ಎಡ್ಡೆ.
ತಲಪಾಡಿ ದೇವಿಪುರ ದೇವಿಪ್ರಸಾದ್ ಆಳ್ವ ವಾಚನ ನಡಪಾದ್ ಕೊರಿಯರು. ಪುಗರ್ತದ ಯಕ್ಷಗಾನ ಅರ್ಥಧಾರಿ ತಲಪಾಡಿ ದೇವಿಪುರ ಸದಾಶಿವ ಆಳ್ವ ಪ್ರವಚನ ನಡಪಾಯರು.
ಅರಸ ಕೇಳೈ ಕೆಲವು ಕಾಲಾಂತರಕ್ಕೆ ನಿಮ್ಮ ವಿಚಿತ್ರ ವೀರ್ಯನು ನೆರೆದ ಅಮರ ಸ್ತ್ರೀಯರಲಿ ಬಳಿಕೀ ನದಿ ಸುತನ ಕರೆದು ನುಡಿದಳು, ಮಗನೇ ರಾಜ್ಯವ ಧರಿಸು ನೀನೆನ್ನುತ್ತರದ ಹಿಮಕರ ಕುಲವ ಬೆಳಗೆಂದು ಯೋಜನಗಂಧಿ ಬೆಸಸಿದಳು, ಯೋಜನಗಂಧಿ ಬೆಸಸಿದಳು. ಓ
ಪರಂಪರೆ ಬತ್ತನಂಚಿತ್ತನ ವಂಶದ ಒಂಜಿ ಪ್ರವಾಹದಾನೆ ಉಂಡ ಅವು ವಾಕಾರಣಗಳ ಉಂತೆರಬಲ್ಲಿ ಪನ್ಪುನ ಉದ್ದೇಶಡು ಯೋಜನಗಂದಿನ ಆ ಒಂಜಿ ಆಶಯದ ಪ್ರಕಾರವಾದ ಪಿರ ಭೀಷ್ಮನೇ ಮದಿಮೆ ಆದ ವಂಶನು ಬೆಳಗಾವುಡು ಪನ್ಪಿನಂಚಿತ್ತನ ಒಂಜಿ ಆಶಯದಾನೆ ಉಂಡ ಐಕ್ ಭೀಷ್ಮೆ ಒತ್ತೋಣುಜಿ. ದಯಪಂಡ ಅವೇ ಯೋಜನಗಂದಿನ ಮದ್ಮ್ಯಾಪನ ಪೊರ್ತುಡು ಅಮ್ಮೆರೆಗೆ ಬೋಡಾದು ಒಂಜಿ ಶಪಥ ಮಲ್ತೀತೆ. ಆದರಿಲ್ಲಿ ಮೇಲೆ ಜಗದೊಳಗಿರ್ಪ ನಾರಿಯರೆಲ್ಲ ಭಾಗೀರಥಿಗೆ ಸಮಾನ, ಎನ್ನ ಅಪ್ಪಾಯನ ಭಾಗೀರಥಿಗೆ ಸಮಾನ, ಯಾನ ನನ ಒಂಜಿ ಕಾರೋಡು ಮದಿಮೆ ಆಪುನಂಚಿನ ಆಲೋಚನೆ ಬಿಡುತ್ತೆ ಅಂದು. ಅಂಚಿನ ಈ ಪಿರವರ ಮೂಲು ಜೋಕುಲಾಪುಜಿಂದ ಪನ್ನಗ ಪಿರ ಮದಿಮೆ ಆಪುನಂಚಿನ ಪರಿಸ್ಥಿತಿ ಎಂಕ್ ಇಜ್ಜಿ ಪನ್ಪಿನೇನೆ ಅಲ್ಪ ಅರ್ಥ ಮಲ್ತೋನುವೆ.
ಅವಿರ್ದ್ ಬೊಕ್ಕ ಶ್ರೀಕೃಷ್ಣ ಸಂಧಾನ ಯಕ್ಷಗಾನ ತಾಳಮದ್ದಲೆ ಕೂಟ ನಡತಂಡು.
ಮಣಿಮಯವರು ದಾರು ದುರ್ಜನನೆಡೆಗೆ ಪೋಪುದೆಂದ ಗಣಿತಾಯುಧ ಸಾತ್ಯಕಿ ತುಂಬಿದ ರಥದೊಳು ಧನುಜಾರಿ ದ್ರೌಪದಿಯ ಸಂತೈಸನಲ್ಲಿಗೋ ಓ.
ಬೆಂಕಿಯಲ್ಲಿ ಹುಟ್ಟಿದ ಮಗಳು ಬೆಂಕಿಯಲ್ಲಿ ಸುಡಲಿಲ್ಲ, ನಿತ್ಯ ಕಣ್ಣೀರು ಮಾತ್ರ ಅವಳನ್ನು ಸುಡುತ್ತಾ ಉಂಟು. ತನ್ನ ಕಣ್ಣೀರನ್ನೇ ಮುತ್ತಿನ ಹನಿಗಳೋಪಾದಿಯಲ್ಲಿ ನನ್ನ ಪಾದಮೂಲದಲ್ಲಿ ಸುರಿಸುತ್ತಾ ಬೇಡಿಕೊಂಡದ್ದು. ಅಣ್ಣ, ನೋಡಿದೀಯ ನನ್ನ ಮುಡಿಯನ್ನು? ಬಿಚ್ಚಿದ ಈ ತುರುಬನ್ನು ಕಟ್ಟಿಸಬೇಕಾದವ ನೀನೇ ಅಂತ ನನ್ನ ಕಾಲಡಿಯಲ್ಲಿ ಬಿದ್ದು ಗೋಗರಿಯುತ್ತಾ ಇದ್ದಳು ತಂಗಿಯಾದ ದ್ರೌಪದಿ. ಅವಳನ್ನು ನಾನು ಸಂತೈಸಿದ್ದ ಆ ಕಾಲಕ್ಕೆ. ಅವಳನ್ನು ನಾ ಸಂತೈಸಿದ ಹೊತ್ತಿಗೆ ಉಳಿದವರು ಕಂಡವರು ಹೇಳಿದರು, ಧನುಜಾರಿ ದ್ರೌಪದಿಯ ಸಂತೈಸಿದ. ಹೌದು, ಒಂದರ್ಥದಲ್ಲಿ ಧನುಜಾರಿ ಅಂತ ಕರೆಯಲ್ಪಟ್ಟಂತಹ ನಾನು ದ್ರೌಪದಿಯನ್ನು ಸಂತೈಸಿದ್ದ ಹೌದು, ಅಲ್ಲಿಗೆ ಕಾಣುವವರ ಕಣ್ಣಿಗೆ.
ಇದ್ದು ಏನೂ ಇಲ್ಲದಂತಹ ಪರಿಸ್ಥಿತಿ ಈಗ ನೋಡುವುದಕ್ಕೆ ಮತ್ತೊಮ್ಮೆ ಪ್ರಾರಂಭ ಆಗಿದೆ. ಹಾಗಾದ್ರೆ ಆದಿಯಿಂದ ನೋಡಿದರೆ ಇಲ್ಲಿಯ ತನಕ ನೋಡುವುದೇ ಆಯಿತು, ಸಿಂಹಾವಲೋಕನವೇ ಆಯಿತು ಅಷ್ಟೇ ಹೊರತು ಅದರಿಂದ ಅನುಭವಿಸಿದ್ದೇನು, ಪಡೆದುಕೊಂಡದ್ದೇನು, ಎಲ್ಲವನ್ನ ಆಲೋಚನೆ ಮಾಡಿದರೆ ನೋಡಿದ್ದೇ ಪಡೆದುಕೊಂಡದ್ದು. ಅಂತೂ ನೋಡುವುದೇ ಒಂದು ಜೀವನ ಅಂತ ಆಡುವುದಕ್ಕೆ ತೊಡಗಿದೆ.
ಆದರೆ ಬರಬೇಕಾದಂತಹ ಪ್ರತಿಯೊಂದು ಜೀವನದ ಘಟ್ಟಗಳೂ ಕೂಡ ಎಲ್ಲವನ್ನು ದಾಟಿ ದಾಟಿಯೇ ಮುಂಬರಿದು ಬಂದವರಲ್ವೇ. ನನ್ನ ಜೀವ ಜೀವನವನ್ನೇ ನೋಡಿದರೆ ಬೇಕಾದಂತಹ ಪಟ್ಟವೇ ನನಗೆ ದೊರಕಿದೆ, ಆದರೆ ಅದನ್ನು ಆಚರಿಸುವಂತಿಲ್ಲ. ಆಚರಿಸಿದ ಪಟ್ಟ ನನಗುಂಟು, ಆಚರಿಸುವುದಕ್ಕೆ ಹೋದರೆ ಆ ಪಟ್ಟವೇ ನನ್ನನ್ನು ದೂರ ಇಡುತ್ತದೋ ಅಥವಾ ಅದಕ್ಕಿಂತ ಮೇಲಿನ ಪಟ್ಟದವರು ನನ್ನನ್ನು ದೂರ ಇರಿಸುತ್ತಾರೋ, ಅದರಲ್ಲಿ ಯಾವುದನ್ನು ಅಂತ ನೋಡುವುದು?
ಒಂದು ನೆಲೆಯ ಒಳಗೆ ನಮ್ಮದಾದಂತಹ ಹಸ್ತಿನಾವತಿ, ಅದು ಇದಮಿತ್ತಮಿ ಎನ್ನುವ ಹಾಗೆ ಒಂದು ಬದ್ಧವಾದಂತಹ ಸ್ಥಿತಿಯಲ್ಲಿ ಚಕ್ರವರ್ತಿ ಪೀಠ ಆಗಬೇಕು ಎನ್ನುವುದು ನನ್ನ ಆಶೆ. ಅದಕ್ಕೆ ಬೇಕಾಗಿ ಏನು ಊನ ಉಂಟು, ನ್ಯೂನತೆ ಉಂಟು, ಇದನ್ನು ಎತ್ತಿ ಆಡಿದರೆ ನಾ ಕೆಟ್ಟವ, ಅಲ್ಲದೆ ಇದ್ರೆ ಉಂಟು. ಹಸ್ತಿನಾವತಿಗೆ ಪಾಂಡವರು ಬರುವುದಕ್ಕಿಂತ ಮೊದಲು ಹಸ್ತಿನಾವತಿಯಲ್ಲಿ ಯಾರು ಉತ್ತರಾಧಿಕಾರಿ ಅಂತ ಕೇಳುವಾಗ ಎಲ್ಲರೂ ಬೆಟ್ಟೆತ್ತಿ ತೋರಿಸ್ತಾ ಇದ್ದದ್ದು ನನ್ನನ್ನೇ ಅಲ್ವಾ? ವ್ಯಾಸಕೃತವಾದಂತಹ ದಿವ್ಯವಾದಂತಹ ಒಂದು ಪಿಂಡ ಪ್ರದ ಪಿಂಡ ಅದು ಆ ಮೂಲಕವಾಗಿ ನಮ್ಮ ಅವ್ವೆಯ ಉದರದಲ್ಲಿ ಬೆಳೆದು ಹಸ್ತಿನೆಯ ಭದ್ರವಾದ ಭವಿಷ್ಯತ್ತಿಗೆ ಒಬ್ಬ ಯೋಗ್ಯನಾದಂತಹ ಉತ್ತರಾಧಿಕಾರಿಯಾಗಬೇಕು ಎನ್ನುವ ಆಶಯದಿಂದ ಕೊಡಲ್ಪಟ್ಟದ್ದು. ಹಾಗಾದರೆ ಅದಕ್ಕೆ ಪೂರಕವಾಗಿ ಎಲ್ಲವೂ ಇದ್ದಾಗ ಒಮ್ಮಿಂದೊಮ್ಮೆಗೆ ಎಲ್ಲಿಂದಲೋ ಬಂದಂತಹ ಪಾಂಡವರು ಆಮೇಲೆ ಹಸ್ತಿನೆಯನ್ನು ಹೊಕ್ಕ ಮೇಲೆ ಅದು ಧರ್ಮರಾಯನಿಗೆ ಆಗ್ತದೆ ಅಂತ ಆದ್ರೆ ಅದನ್ನು ಸಹಿಸಿಕೊಳ್ಳುವುದಕ್ಕೆ ಸಾಧ್ಯ ಉಂಟೋ? ಹಾಗಾದರೆ ಯಾರು ಒಂದು ಕಾಲದಲ್ಲಿ ಹಸ್ತಿನೆಯ ಜಲರಾಶಿ ಎಡೆವರಿತುದು ವಿಚಿತ್ರನಲ್ಲಿ, ವಿಚಿತ್ರ ವೀರ್ಯನ ಕಾಲದಲ್ಲಿ ಒಮ್ಮೆ ನಮ್ಮ ವಂಶವಾಹಿನಿ ನಿಂತು ಹೋಗ್ತದೆ ಅಂತ ಆಗುವಾಗ ವಂಶವಾಹಿನಿಯನ್ನು ಮತ್ತೆ ಸರಿಪಡಿಸಿದವರು ವ್ಯಾಸರು. ಅವರಿಂದಲೇ ಅನುಗ್ರಹೀತವಾದಂತಹ ದಿವ್ಯ ಪಿಂಡದಿಂದ ಈ ಪ್ರಪಂಚದ ಬೆಳಕನ್ನು ಕಂಡಂತಹ ನಾನಲ್ಲದೆ ಇನ್ನೊಬ್ಬನಿಗೆ ಅದು ಹೇಗೆ ಹೋಗ್ತದೆ? ಹಾಗಾಗಿಯೇ ಇದರ ಸ್ಥಾಪನೆಗೆ ಬೇಕಾಗಿ ಎಲ್ಲ ವಿಧವಾದಂತಹ ಅರ್ಹತೆಯನ್ನು ಸ್ಥಾಪಿಸುವುದಕ್ಕೆ ಬೇಕಾಗಿ ನಾನು ಹೌದು ಎನ್ನುವುದನ್ನು ನಿರೂಪಿಸ್ತಾ ಬಂದವ.
ಭೀಷ್ಮ ದ್ರೋಣರೆಲ್ಲರೂ ಬಂದು ನನಗೆ ಕುಳಿತುಕೊಳ್ಳುವುದಕ್ಕೊಂದು ಆಸನವು ಎಲ್ಲವೂ ಕೊಟ್ಟಿದ್ದಾರೆ ಅಂತ ಆಗುವಾಗ ಈಗ ಕೆಲಸ ಆಗಬೇಕಾದದ್ದು ನಾವು ನಮಗೆ ಮಾತಾಡಬೇಕಾದ ಈಗ ನಮಗೂ ಒಂದು ಸ್ಥಾನಮಾನ ಸಿಕ್ಕಿದೆ, ನಮಗೂ ಒಂದು ಅವಕಾಶ ಸಿಕ್ಕಿದೆ, ಇನ್ನು ಅವನಿಗೆ ಮೂದಲಿಸುವುದರಲ್ಲಿ ಅರ್ಥವೇ ಇಲ್ಲ.
ಹ್ಮ್ ಹ್ಮ್ ಹೌದು. ಹ್ಮ್ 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 ಹ್ಮ್
ಹಾಗಾಗಿ ಎಷ್ಟಿದ್ದರೂ ಈಗ ಅವನೇ ಅಲ್ವಾ ಅರಸ, ಅವನನ್ನೇ ಕರೆದು ಮಾತಾಡ್ತೇನೆ.
ಹೌದು. ಸರಿ.
ಓ ಅರಸ.
ಅರಸ ಮುನಿಗೆ ಏಕೆ ತನ್ನಲಿಯೇ? ಅರಸ.
ಸಾಂತ್ಯಗುತ್ತು ಯಜಮಾನರು ಶಿವರಾಮ್ ಶೆಟ್ಟಿ ಸಾಂತ್ಯಗುತ್ತು, ಡಾಕ್ಟರ್ ಮೋಹನ್ ದಾಸ್ ರೈ ಸಾಂತ್ಯಗುತ್ತು ಬೊಕ ಇಲ್ಲದಕ್ಲು ಕಾರ್ಯಕ್ರಮಡ್ ಪಾಲ್ಪಡೆದಿದ್ದೇರು.